Bagalkot ಜಿಲ್ಲೆಯ ಇಳಕಲ್ನಲ್ಲಿ ನಾಳೆ ಶ್ರೀ ಪಂಚಾಚಾರ್ಯ ಪತ್ತಿನ ಸಹಕಾರಿ ಸಂಘ ನಿಯಮಿತ ಈ ಸಂಘ ನಿಯಮಿತದ ಪ್ರಾರಂಭೋತ್ಸವದ ಅಂಗವಾಗಿ ಸರ್ವರಿಗೂ ನಾಳೆ ಈ ಪ್ರಾರಂಭೋತ್ಸವಕ್ಕೆ ಪಂಚಾಚಾರ್ಯ ಪತ್ತಿನ ಸಹಕಾರಿ ಸಂಘ ನಿಯಮಿತದ ಸರ್ವ ಆಡಳಿತ ಮಂಡಳಿ ಸ್ವಾಗತವನ್ನು ಕೋರಿದೆ. ವರದಿಗಾರರು ಶ್ರೀ ಶರಣಬಸು ಕಂದಕೂರ್, ಇಳಕಲ್.
ನಮ್ಮದು ಪಂಚಾಚಾರ್ಯ ಪತ್ತಿನ ಸಂಘ ಇಳಕಲ್. ಇದು ನಾಳೆ ಅಂದರೆ ದಿನಾಂಕ ದಿನಾಂಕ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ದಿವಸ ಮೆದಿಕೇರಿ ಕಾಂಪ್ಲೆಕ್ಸ್ ಕಂಟಿ ಸರ್ಕಲ್ ಪಕ್ಕದಲ್ಲಿ ನಾವು ಬ- ಈ ಬ್ಯಾಂಕ್ ಉದ್ಘಾಟನೆ ಆಗಲಿದೆ. ಅಲ್ಲಿ ಒಂದು ವಿಜೃಂಭಣೆಯ ಕಾರ್ಯಕ್ರಮ ಆಗುತ್ತೆ. ಅಲ್ಲಿ ಶಾಸಕರು, ಮಾಜಿ ಶಾಸಕರು ಹಾಗೂ ಸಮಾಜ ಸೇವಕರಾದಂಥ ನವಲಿ ಹಿರೇಮಠರು ಹಾಗೂ ಸರ್ಕಾರಿ ಅಧಿಕಾರಿಗಳು ಹಾಗೂ ನಮ್ಮ ಸಮಾಜದ ಹಿರಿಯರು, ವಿವಿಧ ಗಣ್ಯರನ್ನು ಈ ಕಾರ್ಯಕ್ರಮಕ್ಕೆ, ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿ ಆ, ಆ, ನಾವು ವ- ಎಲ್ಲರನ್ನೂ ವಿನಂತಿಸಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಅವ್ರನ್ನ ಎಲ್ಲ ಇನ್ವೈಟ್ ಮಾಡ್ಕೊಂಡಿದ್ದೇವೆ. ಮತ್ತು ಈ ಪಂಚಾಯತ್ ಪತ್ತಿನ ಸಹಕಾರ ಸಂಘ ಎಲ್ಲ ಸಮಾಜದವರನ್ನು ಕರ್ಕೊಂಡು ಸಹ ಒಂದು ಸಹ ಮನಸ್ಕರನ್ನ ಎಲ್ಲ ಕೂಡಿಸಿಕೊಂಡು ಈ ಒಂದು ಸಂಘವನ್ನು ಸ್ಥಾಪಿಸಿವಿ. ಉದ್ದೇಶ ಏನಂದ್ರೆ, ಬಡವರು, ಬಲ್ಲಿದರು, ದೀನ ದಲಿತರಿಗೆ ಒಂದು ಆರ್ಥಿಕ, ಸಾಮಾಜಿಕ ಮತ್ತು ಆ, ಶೈಕ್ಷಣಿಕವಾಗಿ ಏನು ಸಹಾಯ ಮಾಡಕ್ಕೆ ಸಾಧ್ಯತೆ, ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಈ ಸಂಘವನ್ನು ಪ್ರಾರಂಭ ಮಾಡಕತ್ತೀವಿ. ನೇತೃತ್ವ ಜಂಗಮ ಸಮಾಜದ ಐತಿ, ಆದ್ರೆ ಎಲ್ಲ ಸಮಾಜದನ್ನು ಒಳ ನಾವು ಒಗ್ಗೂಡಿಸಿಕೊಂಡು ಎಲ್ಲ ಸಮಾಜದ ಬಡವರಿಗೆ, ದೀನ ದಲಿತರಿಗೆ ಅನುಕೂಲ ಆಗಲಿ ಅನ್ನುವ ಒಂದು ಉದ್ದೇಶಕ್ಕೆ ಈ ಸಂಘವನ್ನು ಸ್ಥಾಪನೆ ಮಾಡಿದ್ವಿ. ಇದು ಒಂದು ಜಂಗಮ ಸಮಾಜದ ಬಹಳ ದಿನದ ಕನಸಿತ್ತು. ಸತತ ಇದನ್ನ ಬರೀ ನಾವು ಪರ್ಮಿಷನ್ ತಗೊಳಕ ಒಂದು ಎರಡು ಮೂರು ವರ್ಷ ಪ್ರಯತ್ನ ಮಾಡಿದ್ವಿ. ಆ ಯಶಸ್ಸಾಗೈತಿ. ಇದಕ್ಕೆಲ್ಲ ಈ ಸಂಘಕ್ಕೆ ನನ್ನ ಅಧ್ಯಕ್ಷನಾಗಿ ನೇಮಿಸ್ಯಾರ. ಈ ನಾನು ಒಬ್ಬನೇ ಅಧ್ಯಕ್ಷ ಅಲ್ಲ, ನಮ್ಮ ಸಂಘದ ಎಲ್ಲ ನಿರ್ದೇಶಕರು ಅಧ್ಯಕ್ಷರಿದ್ದಂಗೆ ಎಲ್ಲರೂ ಒಂದು ಸಹಕಾರದಿಂದ ಈ ಸಂಘವನ್ನು ಅತಿ ಅಭಿವೃದ್ಧಿ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ತೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ಎಲ್ಲ ಪತ್ರಿಕಾ ವರದಿಗಾರರು, ದೃಶ್ಯ ಮಾಧ್ಯಮ ವರದಿಗಾರರು ಮತ್ತು ಸಮಾಜದ ಎಲ್ಲ ಹಿರಿಯರು ಹಾಗೂ ಹಾಗೂ ನಗರದ ಗಣ್ಯಮಾನ್ಯರು ಹಾಗೂ ಅತಿಥಿಗಳು, ಮುಖ್ಯ ಅತಿಥಿಗಳು ನಾಳೆ ನಮ್ಮ ಈ ಉದ್ಘಾಟನೆ ಸಮಾರಂಭ ಸಮಾರಂಭಕ್ಕೆ, ಪ್ರಾರಂಭೋತ್ಸವ ಸಮಾರಂಭಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ತಮ್ಮ ಮೂಲಕ ವಿನಂತಿಸಿಕೊಂಡು ಇಂದಿನ ಈ.
ಈಶ್ವರರ ಚರಣಕಮಲಗಳಲ್ಲಿ ಎಣ್ಣೆಬಡಿದು ಇಂದಿನ ಈ ಪತ್ರಿಕಾ ಗೋಷ್ಠಿಯಲ್ಲಿ ಈ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ನನ್ನ ಜಂಗಮ ಸಹೋದರರಿಗೆ ಶರಣೆಂದು, ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಪತ್ರಿಕಾ ದೃಶ್ಯ ಮಾಧ್ಯಮದವರಿಗೆ ಸ್ನೇಹಿತರೆ, ಇಳಕಲ್ ತಾಲೂಕು ಮತ್ತು ಹುನಗುಂದ ತಾಲೂಕಿನ ಜಂಗಮ ಸಮಾಜದ ಒಂದು ವಿಶೇಷ ಬೇಡಿಕೆ ಇತ್ತು. ಅದು ಜಂಗಮ ಸಮಾಜದ ಒಂದು ಸಹಕಾರ ಸಂಘವನ್ನು ಸ್ಥಾಪಿಸುವುದು. ಈ ಒಂದು ಎರಡು ಮೂರು ವರ್ಷಗಳಿಂದ ನಾವು ಅದನ್ನು ಘೋಷಣೆ ಮಾಡಿದ್ವಿ ಕಾರ್ಯಕ್ರಮದಲ್ಲಿ. ಅದರಂತೆ ನಾಳೆ ನಾವು ಈ ಶ್ರೀ ಪಂಚಾಚಾರ್ಯ ಪತ್ತಿನ ಸಹಕಾರ ಸಂಘವನ್ನು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಇಷ್ಟೇ, ಸಮಾಜದ ದೈವಾಭಿವೃದ್ಧಿ ಜೊತೆಗೆ ಅನ್ಯ ಸಮಾಜದ ಶ್ರೇಯೋಭಿವೃದ್ಧಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ನಮ್ಮ ಸಹಕಾರ ಸಂಘದ ಉದ್ದೇಶ ಬಡವರಿಗೆ, ಶ್ರಮಿಕರಿಗೆ, ಅವಶ್ಯಕತೆ ಇರುವವರಿಗೆ ಒಳ್ಳೆಯ ಅನುಕೂಲತೆ ಆಗಲಿ ಅಂತ ಹೇಳಿ, ಅದ್ರ ಜೊತೆಗೆ ಹಣಕಾಸು ಸಂಸ್ಥೆ ಇದು. ಇದರಿಂದ ಸಮಾಜಕ್ಕೆ ಒಂದು ಒಳ್ಳೆಯ ಉತ್ತಮ ಉಪಯೋಗವಾಗಲಿ ಅನ್ನೋ ಒಂದು ಉದ್ದೇಶದಿಂದ ಸಮಾಜದ ಎಲ್ಲ ಹಿರಿಯರು, ಸ್ನೇಹಿತರು, ಮುಖಂಡರು ಒಳಗೊಂಡಂತೆ ಈ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಿದ್ದೀವಿ. ಅದಕ್ಕಾಗಿ ನಾಳೆ ಈ ಉದ್ಘಾಟನೆಯ ಅಧ್ಯಕ್ಷತೆ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಷಡಸ್ಥಲ ಬ್ರಹ್ಮ ತಪೋನಿಧಿ ಮಹಾಂತಲಿಂಗ ಶಿವಾಚಾರ್ಯರು ನಂದವಾಡಗಿ ಅವರು ವಹಿಸ್ತಾ ಇದ್ದಾರೆ. ಜೊತೆಗೆ ಶ್ರೀ ಷಡಸ್ಥಲ ಬ್ರಹ್ಮ ವೀರಸಂಗಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಕೂಡ ನಾಳೆ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಅದ್ರ ಜೊತೆಗೆ ಶ್ರೀ ಪರಮ ಪೂಜ್ಯ ಶ್ರೀ ಗುರುಮಹಾಂತ ಸ್ವಾಮಿಗಳು ಅವರು ಕೂಡ ಉಪಸ್ಥಿತಿ ಇರ್ತಾರೆ. ಜೊತೆಗೆ ಶ್ರೀ ಷಡಸ್ಥಲ ಬ್ರಹ್ಮ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳು ಗುಳೇದಗುಡ್ಡ ಇವರು ಕೂಡ ನಾಳಿನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಈ ಕ್ಷೇತ್ರದ ಮಾನ್ಯ ಶಾಸಕರಾದ ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪ ಅವರು ವಹಿಸಲಿದ್ದಾರೆ. ನಮ್ಮ ಸಂಘದ ನಾಮಫಲಕದ ಅನಾವರಣವನ್ನು ಮಾನ್ಯ ಶ್ರೀ ದೊಡ್ಡಗೌಡ ಜಿ ಪಾಟೀಲ್ ಮಾಜಿ ಶಾಸಕರು ಅವರು ನಿರ್ವಹಿಸಲಿದ್ದಾರೆ ನಿರ್ವಹಿಸ ನಿರ್ವಹಿಸ ನೆರವೇರಿಸುತ್ತಾರೆ. ಜೊತೆಗೆ ನಮ್ಮ ಪತ್ತಿನ ಸಹಕಾರ ಸಂಘದ ಗಣಕಯಂತ್ರ ಉದ್ಘಾಟನೆಯನ್ನು ಮಾನ್ಯ ಶ್ರೀ ಎಸ್ ಆರ್ ನವಲಿಹಿರೇಮಠ ಅವರು ಉದ್ಘಾಟನೆ ಮಾಡಲಿದ್ದಾರೆ..